ಕೆನರಾ ವೆಲ್ಫೇರ್ ಟ್ರಸ್ಟ್ನ ಪಿಎಂ ಪ್ರೌಢಶಾಲೆ, ಪಿಎಂ ಆಂಗ್ಲ ಮಾಧ್ಯಮ ಹೈಸ್ಕೂಲ್, ಡಾಕ್ಟರ್ ದಿನಕರ ದೇಸಾಯಿ ಸ್ಮಾರಕ ಪ್ರೌಢಶಾಲೆ ಹಾಗೂ ಪಿಎಂ ಸಮಾಜ ಸೇವಾ ಘಟಕ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಬುಧವಾರ ಶಾಲೆಯ ಆವರಣದಲ್ಲಿ ನಡೆದ ಮಕ್ಕಳ ಸಂತೆ ವಿಶಿಷ್ಟವಾಗಿ ಗಮನ ಸೆಳೆಯಿತು. ಮಕ್ಕಳೇ ಆಸಕ್ತಿಯಿಂದ ಮಾರಾಟ ಮಳಿಗೆಗಳನ್ನು ಇಟ್ಟು ವಿವಿಧ ಬಗೆಯ ಸಾಮಗ್ರಿಗಳನ್ನು ಮಾರಾಟ ಮಾಡಿ ಗಮನ ಸೆಳೆದರು. ಕೆನರಾ ವೆಲ್ಫೇರ್ ಟ್ರಸ್ಟ್ ಕಾರ್ಯದರ್ಶಿ ಕೃಷ್ಣಾನಂದ ಶೆಟ್ಟಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮಕ್ಕಳ ಸಂತೆ ನಡೆಸುವುದರಿಂದ ಮಕ್ಕಳಲ್ಲಿ ವ್ಯವಹಾರದ ಕೌಶಲ್ಯ ಬೆಳೆಯುತ್ತದೆ. ಇದು ಕೂಡ ಶಿಕ್ಷಣದ ಒಂದು ಪೂರಕ ಅಂಶವಾಗಿದೆ. ಮಕ್ಕಳಿಗೆ ಉತ್ತಮ ಹೈಜಿನಿಕ್ ಆಹಾರದ ಅಂಶಗಳ ಬಗ್ಗೆ ಅರಿವು ಮೂಡಬೇಕು. ಪಾಲಕರು ಈ ಕುರಿತು ಗಮನ ಹರಿಸಬೇಕು ಎಂದರು. ಮುಖ್ಯ ಅತಿಥಿಗಳಾದ ಕಾರವಾರದ ಮರೈನ್ ಬಯಾಲಜಿ ಮಹಾವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕ ವಿಎನ್ ನಾಯಕ ಮಾರಾಟ ಮಳಿಗೆಯನ್ನು ಉದ್ಘಾಟಿಸಿ ಮಾತನಾಡಿ, ಮಕ್ಕಳ ಸಂತೆ ಕೇವಲ ಮನರಂಜನೆಗಾಗಿ ನಡೆಯುವುದಲ್ಲ, ಇದು ಹಲವು ಅನುಭವಗಳನ್ನು ನೀಡುತ್ತದೆ, ವ್ಯವಹಾರ ನಡೆಸುವ ಆತ್ಮವಿಶ್ವಾಸ ಮೂಡಿಸುತ್ತದೆ ಎಂದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಎಸ್ಡಿಎಂಸಿ ಅಧ್ಯಕ್ಷ ಜಗದೀಶ್ ಕಾರ್ವಿ, ಪಿಎಂ ಸಮೂಹ ಸಂಸ್ಥೆಯ ಕೋಆರ್ಡಿನೇಟರ್ ಹಾಗೂ ಮುಖ್ಯಾಧ್ಯಾಪಕ ಚಂದ್ರಶೇಖರ್ ಕಡೆಮನೆ, ಆಂಗ್ಲ ಮಾಧ್ಯಮ ಹೈಸ್ಕೂಲ್ ಮುಖ್ಯಾಧ್ಯಾಪಕಿ ಕೋಮಲಾ ಹಿರೇಮಠ, ಹಿರಿಯ ಶಿಕ್ಷಕಿ ಶೀಲಾ ಮಂಟ, ಪತ್ರಕರ್ತ ನಾಗರಾಜ ಜಾಂಬಳೇಕರ್, ನಿರೀಕ್ಷಾ ಗೌಡ ಉಪಸ್ಥಿತರಿದ್ದು ವಿವಿಧ ಮಳಿಗೆಗಳನ್ನು ಉದ್ಘಾಟಿಸಿದರು. ಡಾಕ್ಟರ್ ದಿನಕರ ದೇಸಾಯಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಸುಭಾಷ್ ಕೆ ನಾಯ್ಕ್ ವಂದಿಸಿದರು. ಶಿಕ್ಷಕ ಎನ್ಸಿಸಿ ಕಮಾಂಡರ್ ಜಿಆರ್ ತಾಂಡೇಲ್ ಕಾರ್ಯಕ್ರಮ ನಿರ್ವಹಿಸಿದರು. ಮಕ್ಕಳ ಸಂತೆಯಲ್ಲಿ ಸ್ಟೇಷನರಿ, ಕಾಸ್ಮೆಟಿಕ್, ಪಠ್ಯಪುಸ್ತಕ ಸಾಮಗ್ರಿ, ಹಣ್ಣುಗಳ ಮಳಿಗೆಗಳು, ಹೈಸ್ಕೂಲಿನ ಇಕೋ ಕ್ಲಬ್ ಅಡಿಯಲ್ಲಿ ಶಾಲೆಯಲ್ಲಿಯೇ ಬೆಳೆಸಿದ ತರಕಾರಿಗಳ ಮಳಿಗೆ, ಆಟದ ಮತ್ತು ಮಕ್ಕಳ ಆಟಿಕೆಯ ಸಾಮಗ್ರಿಗಳು, fast food, dry food, food juice, bakery item ಮತ್ತು ಐಸ್ ಕ್ರೀಂ, ಬಿರಿಯಾನಿ ಸ್ಟಾಲ್ ಇವುಗಳಲ್ಲಿ ಮಕ್ಕಳು ಭರ್ಜರಿ ವ್ಯಾಪಾರ ಮಾಡಿದರೆ ಪಾಲಕರು ಖರೀದಿಯಲ್ಲಿ ತೊಡಗಿದ್ದರು. ಇದರ ಹೊರತಾಗಿ ಮನರಂಜನೆಗಾಗಿ ಹಲವು ಫನ್ನಿ ಗೇಮ್ಸ್ ಸ್ಪರ್ಧೆಗಳನ್ನು ನಡೆಸಲಾಯಿತು. ಮಕ್ಕಳ ಸಂತೆಯಲ್ಲಿ ಸಂಸ್ಥೆಯ ಎಲ್ಲ ಶಿಕ್ಷಕ, ಶಿಕ್ಷಕಿಯರು, ಸಿಬ್ಬಂದಿಗಳು ನೇತೃತ್ವ ವಹಿಸಿ ಮಕ್ಕಳ ಸಂತೆಗೆ ನೆರವಾದರು. ಮಕ್ಕಳಿಗೆ ಪಾಲಕರು ಮನೆಯಲ್ಲಿಯೇ ತಿಂಡಿ ತಯಾರಿಸಿಕೊಡುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ಇದು ಆರೋಗ್ಯಕ್ಕೆ ಉತ್ತಮ. ಮಕ್ಕಳ ಆರೋಗ್ಯವನ್ನು ಕಾಪಾಡಿ. ಆದಷ್ಟು ಬೀದಿ ಬದಿಯ ಆಹಾರ ಸೇವನೆ ಮಾಡುವುದನ್ನು ಕಡಿಮೆ ಮಾಡಿ. ಭಾರತೀಯ ಸಾಂಪ್ರದಾಯಿಕ ಅಡಿಗೆ ಉತ್ತಮ ಆರೋಗ್ಯ ಕಲ್ಪಿಸುತ್ತದೆ ಎಂದು ವಿಎನ್ ನಾಯಕ ಕರೆ ನೀಡಿದರು.
ಈ ಮಕ್ಕಳ ಸಂತೆ ಅನ್ನೋದು ಒಂದು ಇನ್ನೋವೇಟಿವ್ ಪ್ರೋಗ್ರಾಮ್ ಆಗಿ ಪ್ರತಿಯೊಂದು ಶಾಲೆಯಲ್ಲೂ ನಡೀಲೇಬೇಕಾದಂಥ ಒಂದು ಕಾರ್ಯಕ್ರಮ. ಯಾಕಂತ ಹೇಳಿದರೆ, ನಾವು ನಮ್ಮ ಆಹಾರ ಮತ್ತು ಮಾರಾಟ ಮಾಡುವ ವಿಧಾನ, ಇವು ಎರಡನ್ನು ಒಂದೇ ಕಡೆ ಕಲ್ತ್ಕೊಳ್ಳಿಕ್ಕಾಗ್ತದೆ. ಒಂದು ಆಹಾರವನ್ನು ಸಿದ್ಧಪಡಿಸೋದು, ಆಮೇಲೆ ಮಾರಾಟ ಮಾಡೋದು. ಇದನ್ನು ಮಾಡೋದ್ರಿಂದ ನಾವು ಎರಡು ವಿಷಯಗಳನ್ನು ಕಲ್ತ್ಕೊಳ್ತೇವೆ. ಉತ್ತಮ ಆಹಾರ ಯಾವುದು? ಉದಾಹರಣೆಗೆ ನಮಗೆ ಹಸಿರು ಕಾಯಿ ಪಲ್ಯ ತಿನ್ನಬೇಕು. ಆಹಾರದಲ್ಲಿ ಯಾವ ಯಾವ ವೈವಿಧ್ಯತೆಯನ್ನು ನಾವು ಮನೇಲೇ ಮಾಡ್ಬೋದು. ಈಗ ಮನೆಯಲ್ಲಿ ಆಹಾರನ ನಾವು ಉತ್ತಮ ಆಹಾರನ ಸೇವಿಸಲಿಕ್ಕೆ ಆರಂಭ ಮಾಡಿದ ಮೇಲೆ ನಮಗೆ ಹೊರಗಿನ ಆಹಾರದ ಬಗ್ಗೆ ಆಸಕ್ತಿ ಹುಟ್ಟೋದಿಲ್ಲ. ಈಗೇನಾಗಿದೆ, ತಂದೆ ತಾಯಿ ನೌಕರಿ ಮಾಡ್ತಾರೋ ಬೇರೆ ಯಾವ್ದಾದ್ರು ಕೆಲಸದಲ್ಲಿ ಇರೋದ್ರಿಂದ ಮನೆಯಲ್ಲಿ ಆಹಾರ ಮಾಡುವ ವಿಧಾನನೇ ಕಡಿಮೆ ಆಗ್ತದೆ.
Canara Plus News, Ankola.